The best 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 music director and my favourite Harikrishna ಅವರು ಕ್ರಾಂತಿ ಫಿಲಮ್ಗೆ.
ಎಲ್ರಿಗೂ ನಮಸ್ಕಾರ. ಇದು ನಮಗೆ ಕ್ರಾಂತಿಗೆ ಬಂದರೂ ಒಂದೇ, ಕಾಟೇರಾಗೆ ಬಂದರೂ ಒಂದೇ, ಇದು ದರ್ಶನ್ ಸರ್ ಸಿನಿಮಾ. ಸೊ ಅದು ನನಗೆ ಯಾವ ವ್ಯತ್ಯಾಸನೂ ಇರೋದಿಲ್ಲ. ಸೊ ನಾನು ತುಂಬ ನೆನೆಸ್ಕೊಳ್ಳೋದು ಅವ್ರನ್ನ ಮತ್ತು ನನ್ನ ಇಡೀ ಮ್ಯೂಸಿಷಿಯನ್ಸ್ ತಂಡನ. ಕಾರಣ ನಾನು ಟೈಮ್ ಸರಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ, ಅವರು ಕಾದು ನನಗೋಸ್ಕರ ಈ ಸಿನಿಮಾ ಸಂಗೀತನ ಮಾಡಿಕೊಟ್ಟಿದ್ದಾರೆ, ತುಂಬ ಟೈಮ್ ಕೊಟ್ಟಿದ್ದಾರೆ. ಸೊ ಅಷ್ಟು ಜನ ಮ್ಯೂಸಿಷಿಯನ್ಸ್ ಪರವಾಗಿ ಮತ್ತು ಇಲ್ಲಿ ನಾಮಿನೇಟ್ ಆಗಿರೋ ಅಷ್ಟು ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಪರವಾಗಿ ನಾನು ಈ ಅವಾರ್ಡ್ನ ತಗೋತೀನಿ. Thank you Chandanavana.
ಎಲ್ಲರಿಗೂ ನಮಸ್ಕಾರ. ನನಗೆ ಇವತ್ತು ಡಬಲ್ ಆರ್ ಟ್ರಿಬಲ್ ಆರ್ ಎಷ್ಟು ಖುಷಿ ಆಗ್ತಾದೆ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ನಾನು ಫಸ್ಟು Chandanavana Film Critic Awards ಅವ್ರಿಗೆ ತುಂಬ ತುಂಬ thanks ಅಂತ ಹೇಳಬೇಕು. ನನ್ನ ಇಂಥ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ತುಂಬ ಖುಷಿ ಅನಿಸ್ತಾ ಇದೆ. ಫಸ್ಟು ಟು ಆಲ್ the ವಿನ್ನರ್ಸ್ಗೆ congratulations. ಯಾರು ವಿನ್ ಆಗದಿರೋರ್ಗು ನೆಕ್ಸ್ಟ್ ಮುಂಚೆನೇ ಅಡ್ವಾನ್ಸ್ ಕಂಗ್ರ್ಯಾಚುಲೇಷನ್ಸ್ ಹೇಳ್ಬಿಡ್ತೀನಿ. ಹಾಗೆ ಇವತ್ತು ತುಂಬ ಖುಷಿ ಅನಿಸುತ್ತೆ. ಒಂದು ಈವನ್ ನನ್ನ ಮಗಳು ಅವಾರ್ಡು ಸಿಕ್ಕಿದೆ, ಸೊ ಎರಡನೇ ಮಾತಿಲ್ಲ. ಸೊ ನಂಗೆ ತುಂಬ ಖುಷಿ ಅನಿಸ್ತಾ ಇದೆ. ಆಮೇಲೆ ಕಾಟೇರ ಫಿಲಮ್ 15 ನಾಮಿನೇಷನ್ ಆಗಿದೆ. ಆಮೇಲೆ ನನ್ನ ಕೈಯಿಂದ ಕಾಟೇರ ಟೀಮ್ಗೆ ಭೂಷಣ್ ಅವ್ರಿಗಾಗಲಿ ಎಲ್ಲರಿಗೂ ಅವಾರ್ಡ್ ಕೊಟ್ಟರೆ ನಂಗೆ ತುಂಬ ಖುಷಿ ಅನಿಸ್ತಾ ಇದೆ. ಆ್ಯಂಡ್ ಇದೊಂದು ನನ್ನ ಕೈಲಿ ಮರೆಯೋಕ್ಕಾಗದೇ ಇರೋವಂಥ ಒಂದು ಸ್ಟೇಜು. ಯಾಕಂದರೆ ಫಸ್ಟ್ ಟೈಮ್ ನನ್ನ ಮಗಳು ಅವಾರ್ಡ್ ತಗೊಳ್ತಿರೋದು. ಆಮೇಲೆ ಅಂಥ ಪ್ರೆಸ್ಟೀಜಿಯಸ್ ಅವಾರ್ಡ್ಸ್ ನಾನು ಎಲ್ಲ ವಿನ್ನರ್ಸ್ಗೆ ಕೊಡ್ತಾ ಇರೋದು ತುಂಬ ಖುಷಿ ಅನಿಸ್ತಾ ಇದೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ. ಆಮೇಲೆ ಇನ್ನೊಂದು, ಒಂದು ದೇಹ ಎಂಟು ಜೀವ ಅನ್ನೋದು it's excellent. ಇದು ನಿಜವಾಗ್ಲೂ ಅದು ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಿರುವಾಗ it's giving so much inspiration. So definitely ನಾನು ನಮ್ಮ ಕುಟುಂಬ full will support for this and we will do it. So thank you ಎಲ್ಲರೂ, ಪ್ರತಿಯೊಬ್ಬರಿಗೂ ಫ್ಯಾಮ್ಲಿ, ಪ್ರತಿಯೊಬ್ಬರು ಫ್ಯಾನ್ಸು, ಕಲಾಭಿಮಾನಿಗಳಿಗೆ ನಾನು ಕೇಳ್ಕೊತಾ ಇರೋದು ಈ ಒಂದು ಒಂದು ದೇಹ ಎಂಟು ಜೀವಕ್ಕೆ ಅನ್ನೋ ಒಂದು ಕಾನ್ಸೆಪ್ಟ್ ನೀವೆಲ್ಲ ಮೈಂಡಿಗೆ ತಗೊಂಡು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much.